ಶುಭೋದಯ. ನಾವು ಬಟಿಗೇರಿಯಲ್ಲಿ ವಾಸ್ತವ್ಯ ಮಾಡಿರ್ತಕ್ಕಂಥ ತಮ್ಗೆ ಗೊತ್ತು. ನೈಟ್ ಎಲ್ಲ ಭಜನೆ ಕಾರ್ಯಕ್ರಮ ಇತ್ತು. ಅದಕ್ಕೆ ಜೊತೆಗೆ ಪ್ರಸಾದ ಬಜ್ಜಿ ರೊಟ್ಟಿ ಇತ್ತು, ಆಮೇಲೆ ಕರಿಗಡುಬು, ತುಪ್ಪ, ಹೀಗೆ ವಿಧ ವಿಧವಾದಂಥ ತರೆವಾರಿ ಖಾದ್ಯಗಳಿದ್ವು. ಸೊ ಎಲ್ಲರೂ ಬೆಳಗಿನ ಜಾವ ಜಮಾಸರಲ್ಲಿ. ಇದು ಬಟಿಗೆ ಇರ್ತಕ್ಕಂಥ ಶ್ರೀ ಭಾಗ್ಯವಂತಿ ದೇವಿಯ ದೇವಸ್ಥಾನ. ಇಲ್ಲ, ನಾವು ಒಂದರ ತನಕ ಇದ್ದು ಅಲ್ಲಿ ಲೈವ್ ಇತ್ತು. ಹ್ಞೂ, ಏ ಜಾಗರಣೆ ಮಾಡೋಕ್ಕಾಗಲ್ಲ ಪಾಪ, ತಿರ್ಗಾಡಿರ್ತೀವಲ್ಲ, ಸುಸ್ತಾಗಿರ್ತದ, ನಿದ್ದೆ ಬಂದ್ಬಿಡ್ತದ. ಹಾ, ಮತ್ತ ಹೇಳಿಲ್ಲ, ನಿದ್ದೆ ಬಂದ್ಬಿಡ್ತದ. ಮತ್ತೆ ಏನ್ ಹೇಳ್ತೀನಿ, ಒಟ್ಟ ಕೆಳಗೆ ಹಾಸಿದ ಗೊತ್ತಾಗ ಏನು ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಇದು ಸಿಹಿ ತಿನಿಸ್ರಿ.
ಹಾಂ ಹಾಂ. ಆಯ್ತು ನೋಡಿ.
ಕಡ್ಕೊಂಡ್ ಮಳ್ಳಪ್ಪ ಅವ್ರು ಏನೋ ಬದ್ನಿಕಾಯಿ ಒಣ ಮಂದಿ ಎಲ್ಲೇ ಮಾಡಿದ್ರು, ಸಾಲಿಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ಬಂದು ಸ್ವಂತ ಬಾವಿ ಹೊಡೆದ್ರು, ಉಂಡು ಮಗಳ ಅಂತಿದ್ರ ತಾತ ಹೇಳ್ರಿ ಜರ.
ಮಾಡೋಣ ಮಾಡೋಣ ಮಾಡಿದಷ್ಟು ನೀಡಿದಷ್ಟು, ಇದು ಬೇಡೋಣ ನೀಡಿದಷ್ಟು, ಮಾಡೋಣ ಮಾಡಿದಷ್ಟು ಬೇಡದಷ್ಟು.
ಹಾ ಮಾ ಹಾ.
ಹಿಂಗೆ ಅಂತಿದ್ರು ಹಿರಿಯರ ಅಂತ ಹೇಳೋದು.
ಬದನೆಕಾಯಿ ಹೊಡೆದಕ್ಕೆ ಅಂತ ಬಾಯಿ ಹೊಡೆದು ಬದನೆಕಾಯಿ ಮಾಡಿ ಊಟ ಮಾಡಿದ್ರು ಅನ್ರಿ.
ಅಂತಾರೆ ಯವ್ವ, ಅದು ಅನ್ನೋದು ಸರಳ ಆಗ್ತದೆ. ಅದಕ್ಕೊಂದು ಸಂದರ್ಭ ಬೇಕಾಗ್ತದೆ ಬೇಕಾಗ್ತದೆ ಬೇಕಾಗ್ಲಾರ್ದ ಸುಮ್ಮನೆ ಎಲ್ಲಕ್ಕೆ ಬರೋದಿಲ್ಲ.
ಹಾಂ ಸಂತರು
ಹೇಳಿದ್ದೆ ಹೇಳ್ದಂಗೆ ಆಗ್ತದೆ, ಹೇಳಿದ್ದೆ ಹೇಳ್ದಂಗೆ ಆಗ್ತದೆ.
ಅಲ್ಲ, ಅಲ್ಲಿ ಅಲ್ಲಿ ಹೇಳಿದ್ದೆ ಹೇಳೋದಲ್ಲ, ಈಗ ಕೇಳಾರ್ದವ್ರಿಗೆ ಅದು ಹೊಸದೇ, ಕೇಳ್ದವ್ರಿಗೆ ಕೇಳ್ದವ್ರಿಗೆ ಹೇಳಿದ್ದು.
ನೋಡೋಣ, ಚಾ ಕೊಲೆ ಹತ್ತ ನೋಡು.
ಚಾ ಕುಡ್ಸಕಚ್ಚಿರಿ ಅದು ತಂದು. ಏ ಬಾಟ್ಲಿ ಇದ್ದಿನ ತೆಗೀರಿ ಅದು. ಏ ಮಾಡಬೇಡ, ಏ ಇವ್ ನಾವು ನೋಡ, ಅದಕ್ಕೆ ಇಲ್ಲ ಮಾಡ್ಬಾಡತ್ತ.
ಏ ಹಂಗ ಮಾಡಬೇಡ.
ಯಾವ ಬತ್ತಲ್ಲ ಮ್ಯಾಗ.
ಏ ಬ್ಯಾಂಗಡಿ ಚಲೋ ಹಾಕು, ಬ್ಯಾಂಗಡಿ ಬಿಡು ಬಿಡು, ಬ್ಯಾಂಗಡಿ ಬಿಡು, ಬ್ಯಾಂಗಡಿ ಬಿಡು.
ಏ ಬಿಡ್ರಿ, ಅದ್ರ ಸ್ಟೈಲಿಂಗ್ ಗೊತ್ತ ಗೊತ್ತನ? ಬಾ ಮಗನೇ ಮುಂದಕ್ಕೆ ಬಾ, ನೀ ಮಾಡ್ತೀನಿ ನನಗಂತಿತ್ತು.
ಬಾ ಮನೆ ಮಗನೇ ಬಾನಿ.
ಹಾಂ,
ಯಾಕೆ ನನಗೆ ನನಗೆ ಬಿಡ್ತೀನಿ ಬಾಯಿ ನಾನು.
ಏ ಬಿಡಲ್ಲ ಬಿಡ್ರಿ ಅದಕ್ಕೆ.